ಅಂದ್ರಲ್ಲಿ ಏನ್ ಮ್ಯಾಟ್ರ್ ಇಲ್ವಾ? ಅದೇನೋ ನೂ ನೂರೊಂದ್ ಮಕ್ಳು ಕೊಡ್ತೀನಿ, ಆರೊಂದ್ ಮಕ್ಳು ಕೊಡ್ತೀನಿ ಅಂದ್ರೆ ಎತ್ತದ್ರಲ್ಲೇ ಆಗ್ತಾ ಇಲ್ಲ ನಿಂಗೆ.
ಲೇ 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 ಕೆಂಪೆ, ನಾನು ಬೆಳಗಿರೋದ್ನೆಲ್ಲ ಹಾಲು ಅಂತ ತಿಳ್ಕೊಂಡು ನಿನ್ನೆ ನೀ ನೋಡ್ರೆ ಇಲ್ಲಿ
ಹಾ ಹೇಳಿ, ಏನಾಯ್ತು ಮುಂದಕ್ಕೆ ಹೇಳು.
ನಿನ್ನ ಮಾವನ್ ತಿನ್ನ ಮಲ್ಗೊಬ್ಬೆ ಮಾವನ ಹಣ್ಣು ಅನ್ಕೊಂಡಿದ್ದೆ.
ಹಾ
ನೀ ನೋಡ್ರೆ ಉಳಿಯುತ್ತಿರೋ ಹತ್ತಿ ಹಣ್ಣು ಅಂತ ಈಗ ಗೊತ್ತಾಯ್ತು. ಇಲ್ಲಿ ನೋಡ್ರೆ ನೀನು ಬಡ್ಡಿ ತಿನ್ನ ಬಡ್ಡಿ ಬಂಗಾರಪ್ಪ, ಆ ತೀಟೆ ಸುಬ್ಬ, ಅದು ಸಾಲದ ಅಂತ ಮರ್ಡರ್ ಮರೇಸ ಸಹವಾಸ ಮಾಡಿದೀಯಾ.
ಹಾ
ನಿನ್ನನ್ನ ನಾ ಏನಾರು ಕಟ್ಕೋಬೇಕು ಅಂತ ತೀರ್ಮಾನ ಮಾಡಿದೆ. ನಿನ್ನೇನಾರು ನಾ ಕಟ್ಕೊಬಿಟ್ರೆ ನಮ್ಮ ರೈತರಿಗೆ ನಮ್ಮ ಮನೆ ದಾರಿ ಸಲೀಸಾಗುತ್ತೆ.
ಹಾ
ನೀನು ಬೇಡ, ನಿನ್ ಸಹವಾಸನೂ ಬೇಡ ಕೆಂಪಿ.
ಲವ್ ಮಾತೆತ್ತಿದ್ರೆ ನೀನೊಂದ್ ಹೆಣ್ಣ ನೀನೊಂದ್ ಹೆಣ್ಣ ನೀನೊಂದ್ ಹೆಣ್ಣ ಅಂತ ಕೇಳ್ತಿಯಲ್ಲ, ಯಾಕೆ? ನಿನ್ ಕಣ್ಣಿಗೆ ನಾನು ಹೆಣ್ ತರ ಕಾಣ್ತಾ ಇಲ್ವಾ? ಇಲ್ಲ ಹೆಣ್ಣಿಗಿರ್ಬೇಕಾದ ಎಲ್ಲ ಐಟಮ್ ನಂತವ ಇಲ್ವಾ? ಲೋ, ಈ ಡ್ರೆಸ್ ಹಾಕೊಂಡು ರಸ್ತೆಲಿ ಹೋಗ್ತಾ ಇದ್ರೆ ಆಡೋ ಐಕ್ಲಿಂದ ಹಿಡ್ಕೊಂಡು ನೋಡೋನ್ ಹೆಂಗ್ ಬೈ ಬಿಟ್ಕೊಂಡು ನೋಡ್ತಾವನು. ಆಡೋ ಐಕ್ಲಿಂದ ಹಿಡ್ಕೊಂಡು ಅಲ್ಲಾಡೋ ಮುದುಕರ ಗಂಡ ನನ್ನೇ ನೋಡ್ತಾರೆ ಗೊತ್ತಾ?
ಅಂತಾರೆ ಅಂತಾರೆ ಅಲ್ಲಿಂದಲೇ ಮುಂದೆ ಅಲ್ಲಿರೋಗಿರೋ ಮುದುಕರೆಲ್ಲ ಅಂತಾರೆ. ನಮ್ ಕುಯ್ಯಪ್ಪಾಜಿ ನಮ್ ಗಳಗಪ್ಪಾಜಿ ಅನ್ಬೇಕು ಅಷ್ಟೇ.
ಆ ನನಗೆ ನಿಮ್ ಕುಯ್ಯಪ್ಪಾಜಿ ಆದ್ರೂ ಬರ್ತಾನೆ, ನಿನಗೆ ಮೂಲೆ ಕೂತ್ರು ಮುಚ್ಚಿಯೂ ಬರಲ್ಲ.
ಅದಕ್ಕೆ ನನ್ನ ಬಿಟ್ಟು ಆ ಬಡ್ಡಿ ಬಂಗಾರಪ್ಪನ ಸಹವಾಸ ಮಾಡಿದ್ಯಾ?
ಲೋ, ಇದು ಕಲಿಯುಗ ಕಣೋ. ಈ ಕಲಿಯುಗದಲ್ಲಿ ಹಾಡೋರ್ ಜೊತೆಲಿ ಹಾಡ್ಬೇಕು, ಕುಣಿಯೋರ್ ಜೊತೆಲಿ ಕುಣಿಬೇಕು, ನಗೋರ್ ಜೊತೆಲಿ ನಗ್ಬೇಕಪ್ಪ.
ಹಂಗೆ ಮಲಿಕ ಬಾ ಅಂತಾರೆ, ಮಲಿಕ ಬಿಡು ಸರಿ ಹೋಗುತ್ತೆ ಎಲ್ಲ.
ಮಲಿಕಳಕ್ ಮಾತ್ರ ನಿನ್ನೆ ಕಳಿಸ್ತೀನಿ, ಮುಗಿಸ್ಕೊಬಂದ್ಬಿಡು.
ನಾನು ನಿನ್ನ ನನ್ನ ಹೃದಯ ದೇವತೆ ಅನ್ಕೊಂಡಿದ್ದೆ ಕಣೆ.
ಹ್ಞೂ ಕಣೋ, ಈಗಲೂ ನಾನೊಂಥರ ದೇವತೆ ಇದ್ದಂಗೆ, ಅದಕ್ಕೇನೆ ಯಾರ್ ಬೇಕಾದ್ರೂ ಬಂದು ಪೂಜೆ ಮಾಡ್ಕೊಂಡು ಹೋಗ್ಲಿ ಅಂತ ನಿಂತಿರೋದು.
ಲೇ, ಯಾರ್ಯಾರೋ ಪೂಜೆ ಮಾಡಕ್ಕೆ ನೀ ನಮ್ಮ ಮಾರಿಗುಡಿಲಿರೋ ಮಾರಿಗುಡಿ ದೇವತೆ ಅಲ್ಲ ಕಣೆ, ನನ್ನ ಹೃದಯದ ದೇವತೆ ಚಿನ್ನ.
ಹೌದಮ್ಮ.
ಈಗ ಇದೇ ಸರಿ ಬಿಟ್ಟೋದು.
ಏನು?
ನಿಂಗ ಬಡ್ಡಿ ಬಂಗಾರಪ್ಪ ಬೇಕು, ಇಲ್ಲ ಆ ತೀಟೆ ಸುಬ್ಬ ಬೇಕು, ಇಲ್ಲ ಮರ್ಡರ್ ಮಾದೇಶ ಬೇಕು.
ಹಾ ಹ್ಮ್ ಹ್ಮ್ ಹಾ ಹಾ
ತೀರ್ಮಾನ ಮಾಡ್ಬಿಡು ಈಗ್ಲೇ. ನನ್ಗ ನೀನು ಬೇಡ, ನಿನ್ ಸವಾಸನೂ ಬೇಡ. ನಾ ಬರ್ತೀನಿ. ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಏ ಬಾ, ಇಷ್ಟಕ್ಕೆಲ್ಲ ಬೇಜಾರ್ ಮಾಡ್ಕೊಂಡು ಹೋಯ್ತಾರ. ಇವತ್ ಬಿಟ್ರೆ ನಾಳೆ ಸಿಗಲ್ಲ ಬಾ, ಅದ್ಯಾಕೆ ಓದಿ.
ಆ.
ಈಗ ಹಾ ಇರ್ಲಿ ಬಾ, ಏನ್ ನನ್ ತಂಗಿನ ನಮ್ಮ ಅಕ್ಕನ ಇರ್ಬೇಕು, ಅವಳು ಹೆಂಗ ಅಡ್ಜಸ್ಟ್ ಮಾಡ್ಕೊಂಡಿರ್ತೀವಿ ಇಬ್ರುವೆ.
ಮನಸ್ಸು.
ಅದ್ ಸರಿ, ಈಗ ಮದ್ವೆಗಿದ್ವಿ ಅಂತಂದಲ್ಲ, ಬರೀ ಮದ್ವೆಗಿದ್ವೆನಾ ಇಲ್ಲ ಮಕ್ಳು ಗಿಕ್ಳು ಉದುರ್ತಾವ?
ಹ್ಮ್ ಮಕ್ಕಳಿಗೇನೇ ಚಿನ್ನ, ಕೈಗೊಂದ್ ಕಾಲ್ಗೊಂಡಾಯ್ತವೆ ಗೊತ್ತಾ?
ಹಾ ಹಾ, ಕೈಗೊಂದ್ ಕಾಲ್ಗೊಂದು, ಅದು ನಿಮ್ ತಾತನ ಕಾಲದಲ್ಲಿ ಆಯ್ತಿದ್ವು. ಈಗ ಹಂಗಲ್ಲ, ಆ ದೇವಸ್ಥಾನ ಈ ಹಾಸ್ಪಿಟ್ಲು ಅದು ಇದು ಅಂತ ಸುತ್ತಿದ್ರು ಒಂದ ಎರಡ ಆಗದೆ ಡೌಟು. ಅವು ಏನಾದ್ರು ಆದ್ವು ಅಂತ ಇಟ್ಕೋ, ಅವು ಎಲ್ಲ ಇಲ್ಲಿ ಕುಂತಾವಲ್ಲ ಈ ತರ ಜೊಳ್ ನನ್ ಮಕ್ಳೆ.
ಹಂಗಾರೆ ನನ್ನ ಕೈಲಾದನ ಅಂತ ತಿಳ್ಕೊಂಡಿದೀಯಾ?
ಹಾ, ಇಂಡೈರೆಕ್ಟ್ ಆಗಿ ಹೇಳ್ದೆ ಅಷ್ಟೇ.
ನೋಡು ಚಿನ್ನ, ಆ ಕಾಲದಲ್ಲಿ
ಹಾ ಹ್ಮ್
ಮೂಸಿದ್ರೆ ಮಕ್ಕಳಾಗ್ಬಿಡ್ತಿದ್ದ. ನಮ್ಮ ಅಪ್ಪನ ಕಾಲದಲ್ಲಿ ಬಟ್ಟೆ ಬಿಚ್ಚಿದ್ರೆ ಮಕ್ಕಳಾಗ್ಬಿಡ್ತಿದ್ದ.
ಹಾ ಹಾ ಹ್ಮ್
ನಾವ್ ಈಗಿನ ಕಾಲದಲ್ಲಿ ಬಟ್ಟೆನ ಬಿಚ್ಚಿ ನಿನ್ ಮೈ ಮೇಲೆ ಹಾಕ್ರೆ ಸಾಕು ಚಿನ್ನ, ಮಕ್ಕಳಿಗೇನು
ಹಾ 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 ಹಾ
ಮಕ್ಕಳಿಗೇನು ಒಂದಲ್ಲ ಎರಡಲ್ಲ ಎಷ್ಟು ಬೇಕಾದ್ರೆ ಐತೆ ಇರ್ತಾರೆ ಚಿನ್ನ.
ಕೇಳಿಸ್ಕೊಂಡ್ರೆ ಎಲ್ಲಾರೂನುವೆ? ಆ ಇವನ್ ಬಟ್ಟೆ ಬಿಚ್ಚಿ ನನ್ ಮೈ ಮೇಲೆ ಎಸೆದ್ರೆ ಮಕ್ಳಾಗೋಯ್ತವೆ. ಈಗ ನಾನ್ ನಿಂತ್ಕತೀನಿ, ನೀನು ಬಟ್ಟೆ ಬಿಚ್ಚಿ ನನ್ ಮೇಲೆ ಎಸಿತಾ ಇದೀಯ, ನನಗೆ ಮಕ್ಳು ಇಲ್ಲೇ ಉದ್ರೋಗ್ಬಿಡ್ಬೇಕು.
ಚಿನ್ನ
ಆವಾಗ ನೀನ್ ಗಂಡ್ಸು ಅಂತ ಅರ್ಥ.
ಚಿನ್ನ ಈಗ ಸ್ಟೇಜ್ ಹೊರಗಡೆ ಹೋಗೋಣ ಬಾ ಚಿನ್ನ.
ಇವತ್ತು ಕೂಪಟ್ಟಣದ ಏ ಇವತ್ತು ಕೂಪಟ್ಟಣದಲ್ಲಿ ತೀರ್ಮಾನ ಆಗೋಗ್ಲಿ ನೀ ಗಂಡ್ಸು ಅಲ್ವಾ ಅಂತ.
ಹಾಕು ಇದೆ ಚಿನ್ನಿ ತಾಳಕು ಹೊರಗಡೆ
ಹಾಕೋ, ಬಿಚ್ಚು ಬಿಚ್ಚು, ಬೇಡ ಇಲ್ಲೇ ಬಿಚ್ಚು.
ಈಗಲೇ ಬಾ ಹೊರಗಡೆ ತಾಳಕು.